ಋಷಿಯವರು Fraud Rushi ಅಂತ ಹೇಳಿ ಒಂದು ಸಿನಿಮಾ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಆ ಸಿನಿಮಾದ ಮೊದಲನೆಯ ಹಾಡನ್ನು ಇವತ್ತು ಬಿಡುಗಡೆ ಮಾಡಿದ್ದಾರೆ. ಬಹುಶಃ ಋಷಿ ಹೇಳಿಕೊಂಡ್ರು, ಅವರ ಅಂತರಂಗದ ವಿಚಾರಗಳನ್ನು ಇವತ್ತು ಇಲ್ಲಿ ಹೇಳ್ಕೊಂಡಿದ್ದಾರೆ. ಬಹುಶಃ ಬದಲಾವಣೆ ಭಾರಿ ಮುಖ್ಯ. ನಮ್ಮ ನೆಲವೇ ಅಂಥದ್ದು. ಭಾರತ ದೇಶದ ಈ ಪವಿತ್ರವಾದ ಭೂಮಿಲಿ ಎಂತೆಂಥರೋ ಬದಲಾವಣೆಯನ್ನು ನಾವು ಕಂಡಿದ್ದೀವಿ. ಅವರೆಲ್ಲ ಇವತ್ತಿನ ಸಂದರ್ಭಕ್ಕೆ ಮಹಾಮಾತ್ಮರು ಅಂತ ಅನಿಸ್ಕೊಂಡಿದ್ದಾರೆ, ಪುಣ್ಯಾತ್ಮರು ಅನಿಸ್ಕೊಂಡಿದ್ದಾರೆ, ಸನ್ಯಾಸಿಗಳು ಅನಿಸ್ಕೊಂಡಿದ್ದಾರೆ. ಏನೆಲ್ಲ ಇವತ್ತು ನಮ್ಮ ಮುಂದೆ ಇತಿಹಾಸದಲ್ಲಿ ಉಳಿದಿದ್ದಾರೆ. ಮನುಷ್ಯ ತಪ್ಪು ಮಾಡೋದು ಸಹಜ. ಮನುಷ್ಯ ತಪ್ಪು ಮಾಡೋದ್ರಲ್ಲಿ ಇನ್ಯಾರೂ ಮಾಡಲಿಕ್ಕೆ ಆಗೋದಿಲ್ಲ. ಮನುಷ್ಯ ತಪ್ಪು ಮಾಡೋದು ಸಹಜ. ಮಾಡಿದ ತಪ್ಪನ್ನ ತಿದ್ಕೊಂಡು ನಡೆಯೋದು ಆದಾಗ ಮನುಷ್ಯ ಆಗಿದ್ದಕ್ಕೂ ಸಾರ್ಥಕತೆಯನ್ನು ಪಡ್ಕೊಳ್ಳುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮ ದಿವ್ಯ ಹೇಳ್ತಾ ಇದ್ರು, ನೀವು ಇನ್ನೊಬ್ಬರಿಗೆ ಹೇಳೋದಕ್ಕಿಂತ ಮುಂಚೆ ನಿಮ್ಮಲ್ಲಿ ಬದಲಾವಣೆಯನ್ನು ನೋಡಿದಾಗ ಮಾತ್ರ ಇನ್ನೊಬ್ಬರಿಗೆ ಹೇಳಿದ್ದಕ್ಕೆ ಅರ್ಥ ಆಗುತ್ತೆ, ಸಾರ್ಥಕತೆಯನ್ನು ಪಡ್ಕೊಳ್ಳುತ್ತೆ ಅನ್ನೋದು ಉದ್ದೇಶ. ಒಮ್ಮೆ ರಾಮಕೃಷ್ಣ ಪರಮಹಂಸರ ನೋಡಲಿಕ್ಕೆ ಅಂತ ಹೇಳಿ ಒಂದು ತಾಯಿ ತನ್ನ ಮಗುವನ್ನು ಕರ್ಕೊಂಡು ಅವ್ರನ್ನ ಭೇಟಿ ಮಾಡಲಿಕ್ಕೆ ಹೋಗ್ತಾರೆ. ಆಗ ರಾಮಕೃಷ್ಣ ಪರಮಹಂಸರನ್ನ ಭೇಟಿ ಮಾಡಿದಾಗ ಆ ತಾಯಿ ಹೇಳ್ತಾರೆ, ಈ ಮಗು ನನ್ನ ಮಗು ನಿಮ್ಮನ್ನು ಭಾರಿ ಹಚ್ಕೊಂಡಿದೆ, ನೀವೇನೇ ಆದೇಶ ಮಾಡಿದ್ರೂ ಸಂದೇಶ ಕೊಟ್ಟರೂ ಅದು ಕೇಳುತ್ತೆ, ಯಾರ ಮಾತು ಕೇಳಲ್ಲ. ಅದಕ್ಕಾಗಿ ನನಗೆ ನನ್ನ ಮಗುವಿಗೆ ಚಿಕ್ಕ ವಯಸ್ಸಿನಲ್ಲೇ ಶುಗರ್ ಕಾಯಿಲೆ ಬಂದಿದೆ, ಸಕ್ಕರೆ ಕಾಯಿಲೆ. ಹಾಗಾಗಿ ಅದಕ್ಕೆ ಎಷ್ಟೋ ಸಲ ಹೇಳ್ತೀನಿ ಸಿಹಿ ತಿನ್ನಬೇಡ ಅಂತ, ಆದರೂ ಆ ಮಗು ಬಿಡೋದಿಲ್ಲ, ಸಿಹಿ ತಿನ್ನುತ್ತೆ.
ಅದಕ್ಕಾಗಿ ಆ ಮಗು ಸಿಹಿ ತಿನ್ನೋದನ್ನ ಬಿಡಬೇಕು ಅನ್ನೋದಾದರೆ ನೀವು ಆ ಮಗುಗೆ ಹೇಳಿದ್ರೆ ಇನ್ಮೇಲೆ ಆ ಮಗು ಸಿಹಿ ತಿನ್ನಲ್ಲ. ಅದಕ್ಕಾಗಿ ಆ ಮಗುನ ನಿಮ್ಮ ಹತ್ರ ಕರ್ಕೊಂಬಂದಿದ್ದೀನಿ, ದಯವಿಟ್ಟು ಹೇಳಿ, ನಿಮ್ಮ ಮಾತನ್ನು ಆ ಮಗು ಕೇಳುತ್ತೆ ಅಂತ ಹೇಳಿ ಆ ತಾಯಿ ರಾಮಕೃಷ್ಣ ಪರಮಹಂಸರಿಗೆ ಹೇಳ್ತಾರೆ. ರಾಮಕೃಷ್ಣ ಪರಮಹಂಸರು ಒಂದು ನಿಮಿಷ ಯೋಚನೆ ಮಾಡಿ ಹೇಳ್ತಾರೆ, ಒಂದು ವಾರ ಬಿಟ್ಟು ಆ ಮಗು ಕರ್ಕೊಂಬ ಅಂತ ಹೇಳ್ತಾರೆ. ಆ ತಾಯಿ ಮನಸ್ಸಲ್ಲಿ ಅಂದ್ಕೊಂಡು, ಅಲ್ಲ ಆ ಮಗುನ ಸಿಹಿ ತಿನ್ನಬೇಡ ಅಂತ ಹೇಳೋದಕ್ಕೆ ಒಂದು ವಾರ ಬಿಟ್ಟು ಯಾಕೆ ಬರಬೇಕು? ನಾನು ಅಷ್ಟು ದೂರದಿಂದ ಇಲ್ಲಿ ಬಂದಿದ್ದೀನಿ ಆಶ್ರಮಕ್ಕೆ, ಒಂದು ಮಾತು ಹೇಳಿದ್ರೆ ಸಾಕು, ನನ್ನ ಮಗು ಇನ್ಮೇಲೆ ಸಿಹಿ ತಿನ್ನಲ್ಲ. ಅದನ್ನು ಹೇಳೋಕ್ಕೆ ಇವರು ಒಂದು ವಾರ ಬಿಟ್ಕೊಂಡು ಬಾ ಅಂತಾರಲ್ಲ, ನಾನು ಮತ್ತೊಂದು ವಾರ ಬಿಟ್ಟು ಬರೋಕ್ಕೆ ಎಷ್ಟು ಕಷ್ಟ ಆಗುತ್ತೆ ಅಂದ್ಕೊಂಡು ಅವಳು ಗುನ್ಕೊಂಡು ಹೋಗ್ತಾಳೆ.